ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚಲ್ ಶುರು ಮಲ್ತೊಂದುಲ್ಲ.
You touched my heart. Flowers are symbol of love. Happy married life. Colorful flowers for you with love. We love to decorate your happiest places. We make your life better. We love to wish you happiness. Let us live together with love. Fulfilling your colorful dreams. Say much more with flowers.
Rangoli Flowers, Florist and Decor, opposite Moti Mahal, Hampankatta, Mangalore, and near A R C, Ullal Bail, Thokkottu.
ಸುದ್ದಿಗೊಂಚಲಿಗೆ ಸ್ವಾಗತ. ಈ ಸರ್ತಿದ ಪಿಯುಸಿ ಪರೀಕ್ಷೆಡ್ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ಸುರುತ ಸ್ಥಾನ ಬೊಕ್ಕ ಎಸ್ಎಸ್ಎಲ್ಸಿ ಪರೀಕ್ಷೆಡ್ ರಡ್ಡನೇ ಸ್ಥಾನ ಪಡೆತಂಡು. ಈ ಸಾಧನೆಗೆ ಕಾರಣ ಆಯಿನ ಶಿಕ್ಷಕರಿಗೆ, ಜೋಕ್ಲೇನ ಪೋಷಕರಿಗೆ ಅಭಿನಂದನೆಗಳು ಪಂಡುದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಎಂಪಿ ತೆರಿಪಾದರು. ದಕ್ಷಿಣ ಕನ್ನಡ ಜಿಲ್ಲೆ ಈ ಸರ್ತಿದ ಪಿಯುಸಿ ಬೊಕ್ಕ ಎಸ್ಎಸ್ಎಲ್ಸಿ ಪರೀಕ್ಷೆಡ್ ಮಲ್ಲ ಸಾಧನೆ ಮಲ್ತದಂಡು. ಪಿಯುಸಿಡ್ ರಾಜ್ಯಗೆ ಸುರುತ ಸ್ಥಾನ ಪಡೆಂಡ ಎಸ್ಎಸ್ಎಲ್ಸಿಡ್ ರಡ್ಡನೇ ಸ್ಥಾನ ಪಡೆಪಿನ ಸಾಧನೆಯನ್ನು ವಿದ್ಯಾರ್ಥಿಗಳು ಮಲ್ತದೆರು. ಇಂದೆತ ಪಿರವು ಶಿಕ್ಷಕಿಯರ್ನ ಶ್ರಮ, ಪೋಷಕರ್ನ ಕಾಳಜಿ ಉಂಡು. ಈ ಸಾಧನೆ ದುಂಬುಗ್ಲ ಇಂಚನೆ ದುಂಬುವರಿಯಡು ಪಂಡದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಎಂಪಿ ತೆರಿಪಾದು ಸಾಧನೆ ಮಲ್ತದು ಜಿಲ್ಲೆಗೆ ಕೀರ್ತಿ ಕನಬೈದಿನ ಜೋಕ್ಲೆಗ್ ಅಭಿನಂದನೆ ಸಂದಾಯರು.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಇಪ್ಪತ್ನಾಲ್ಕನೇ ವರ್ಷದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಫಲಿತಾಂಶದಲ್ಲಿ ರಾಜ್ಯ ಮಟ್ಟದಲ್ಲಿ ಪಿ ಯು ಅಲ್ಲಿ ಮೊದಲನೇ ಸ್ಥಾನ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಎರಡನೇ ಸ್ಥಾನವನ್ನು ದಕ್ಷಿಣ ಕನ್ನಡ ಜಿಲ್ಲೆ ಪಡೆದಿದೆ. ಇದು ಭಾರಿ ಖುಷಿಯ ಸಂಗತಿ. ಈ ಒಂದು ಫಲಿತಾಂಶಕ್ಕೆ ಕಾರಣಭೂತರಾಗಿರುವಂಥ ಎಲ್ಲ ಶ್ರಮವನ್ನು ಮಾಡಿರುವಂಥ ಎಲ್ಲ ಶಾಲಾ ಮಕ್ಕಳಿಗೆ, ಅವರ ಪೋಷಕರಿಗೆ, ನಮ್ಮ ಶಿಕ್ಷಕರಿಗೆ, ಪ್ರಿನ್ಸಿಪಾಲ್ರುಗಳಿಗೆ, ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಉಪನ್ಯಾಸಕರಿಗೆ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳು, D D P I, D D P ಅವರ ತಂಡ ಮತ್ತು ಸಿ ಇ ಅವರು, ಇವರೆಲ್ಲರೂ ಕೂಡ ಬಹಳಷ್ಟು ಶ್ರಮವನ್ನು ಮಾಡಿದ್ದಾರೆ. ಎಲ್ಲರಿಗೂ ಸಹ ನಾನು ಹೃದಯಪೂರ್ವ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಪ್ರಮುಖವಾಗಿ ನಮಗೆ ಖುಷಿ ತರುವಂಥ ವಿಚಾರ ಏನಂತ ಹೇಳಿದ್ರೆ, ಹೋದ ವರ್ಷಕ್ಕೆ ಹೋಲಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರುವಂಥ ಎಸ್ ಎಸ್ ಎಲ್ ಸಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರುವಂಥ ಶಾಲೆಗಳ ಸಂಖ್ಯೆ ನೂರ ಇಪ್ಪತ್ತೈದರಿಂದ ಇನ್ನೂರ ಎಪ್ಪತ್ತಿಗೆ ಏರಿಕೆಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳಲ್ಲೂ ಹೋದ ವರ್ಷಕ್ಕೆ ಮೂವತ್ತೈದು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟರೆ, ಈ ವರ್ಷ ಎಂಬತ್ನಾಲ್ಕು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಟ್ಟಿದೆ. ಇದು ಭಾರಿ ಖುಷಿಯ ಸಂಗತಿ. ಇದೇ ರೀತಿಯಲ್ಲಿ ಪಿ ಯು ಅಲ್ಲೂ ಮೂವತ್ತೇಳು ಪಿ ಯು ಕಾಲೇಜಸ್ ಹಂಡ್ರೆಡ್ ಪರ್ಸೆಂಟ್ ಇಂದ ಈ ವರ್ಷ ಐವತ್ತೊಂಬತ್ತು ಪಿ ಯು ಕಾಲೇಜಸ್ ಆಗಿ ಇನ್ಕ್ರೀಸ್ ಆಗಿದೆ. ಹೋದ ವರ್ಷ ಒಂಬತ್ತು ರ್ಯಾಂಕ್ ಹೋಲ್ಡರ್ಸ್ ಇದ್ರೆ ಈ ಸಾರಿ ಇಪ್ಪತ್ತೇಳು ಜನ ರ್ಯಾಂಕ್ ಹೋಲ್ಡರ್ಸ್ ಬಂದಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಮ್ಮೆಯ ವಿಚಾರ. ಇದಕ್ಕೆ ಶ್ರಮಿಸಿರುವಂಥ ಎಲ್ಲ ಮಕ್ಕಳಿಗೂ ನಾನು ಧನ್ಯವಾದಗಳು ಮತ್ತು ಅಭಿನಂದನೆ ಹೇಳ್ತೇನೆ. ಅವರ ಭವಿಷ್ಯಕ್ಕೆ ಎಲ್ಲ ರೀತಿಯ ಅವರ ಕನಸುಗಳು ನನಸಾಗುವ ರೀತಿಯಲ್ಲಿ ಅವರಿಗೆ ಕೈಗೂಡಿ ಬರಲಿ ಅಂತ ನಾನು ಆಶಿಸ್ತೇನೆ.
ಶುಭ ಪ್ರಯಾಣ. ಪ್ರಸಾದ್ ರೈ ಕಲ್ಲಿಮಾರ್, ಶ್ರೀಮತಿ ವಿಜಯಲಕ್ಷ್ಮಿ ಪಿ ರೈ ಕುಟುಂಬ ಸದಸ್ಯರ ಸಮೇತ ಬೆಲ್ಜಿಯಂ ಸಹಿತ ಹಲವು ದೇಶಗಳಿಗೆ ವಿದೇಶ ಯಾತ್ರೆ ಕೈಗೊಳ್ಳುತ್ತಿರುವ ನಮ್ಮೆಲ್ಲರ ಆತ್ಮೀಯರು, ಉಳ್ಳಾಲ ಸದ್ಭಾವನಾ ವೇದಿಕೆಯ ಅಧ್ಯಕ್ಷರು, ಪೊಸಕುರಲ್ ಬಳಗದ ಪ್ರಧಾನ ಸಂಚಾಲಕರೂ ಆಗಿರುವ ಪ್ರಸಾದ್ ರೈ ಕಲ್ಲಿಮಾರ್ ದಂಪತಿಗಳಿಗೆ ವಿದೇಶ ಪ್ರಯಾಣದ ಶುಭಾಶಯಗಳು. ಪೊಸಕುರಲ್ ಬಳಗ.
ನಿಮ್ಮ ಕನಸಿನ ಮನೆಯನ್ನು ಸುದೃಢಗೊಳಿಸಿ ಸೌಂದರ್ಯವನ್ನು ಇಮ್ಮಡಿಯಾಗಿಸುತ್ತದೆ Rishi hardware and ply. Telescopic channel, autoclose hinges, main door hinges, wardrobe ಹ್ಯಾಂಡಲ್ಗಳು, plywood, laminates, bathroom ಫಿಟ್ಟಿಂಗ್ಗಳು, digital ಲಾಕ್ಗಳು, sliding wardrobe ಫಿಟ್ಟಿಂಗ್ಗಳು, modular kitchen accessories, charcoal ಶೀಟ್ಗಳು ಮತ್ತಿತರ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ನಿಮ್ಮ ಮೊದಲ ಆಯ್ಕೆಯಾಗಲಿ ರಿಷಿ ಹಾರ್ಡ್ವೇರ್ಸ್. ಕದ್ರಿ ಮಲ್ಲಿಕಟ್ಟೆಯ ರಿಷಿ ಹಾರ್ಡ್ವೇರ್ನ ನವೀಕೃತ ಸುಂದರ ಮಳಿಗೆ ಹಾಗೂ ಮಾರ್ನಮಿಕಟ್ಟೆಯ ಶಿಲ್ಪಿ ಹಾರ್ಡ್ವೇರ್ ಮಳಿಗೆಗೆ ಇಂದೇ ಭೇಟಿ ನೀಡಿ.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಸುದ್ದಿಗೊಂಚಲಿಗೆ ಸ್ವಾಗತ. ವಿಧಾನ ಪರಿಷತ್ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಡೆ ಅಭ್ಯರ್ಥಿಯಾದ ಸ್ಪರ್ಧಿಸುವೆ ಪಂಡದು ಕುಡ್ಲ ವಿಶ್ವವಿದ್ಯಾನಿಲಯ ಸಿಂಡಿಕೇಟ್ ಮಾಜಿ ಸದಸ್ಯರು ಎಸ್ಆರ್ ಹರೀಶ್ ಆಚಾರ್ಯ ಸುದ್ದಿಗೋಷ್ಠಿ ತೆರಿಪಾದರು.
ವಿಧಾನ ಪರಿಷತ್ ನೈಋತ್ಯ ಶಿಕ್ಷಕೆರ್ನ ಕ್ಷೇತ್ರದ ಚುನಾವಣೆಡ್ ಅಭ್ಯರ್ಥಿಯಾದ ಸ್ಪರ್ಧಿಸುವೆ ಪಂಡದು ಸುದ್ದಿಗೋಷ್ಠಿಡ್ ತೆರಿಪಾಯಿನ ಕುಡ್ಲ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಮಾಜಿ ಸದಸ್ಯರು ಎಸ್ಆರ್ ಹರೀಶ್ ಆಚಾರ್ಯ, ಶಿಕ್ಷಣ ಕ್ಷೇತ್ರಡ್ ಸುಮಾರು ಸಮಸ್ಯೆಲು ಉಂಡು, ಅವೆನ್ ಸರ್ಕಾರದ ದುಂಬುದೀದ್ ಶಿಕ್ಷಕೆರ್ನ ಸ್ವರ ಆದ್ ಬೇಲೆ ಮಲ್ಪೆರೆ ಮೇ ಪದಿನೈದು ತಾರೀಕಿಗೆ ನಾಮಪತ್ರ ಸಲ್ಲಿಸವೆ ಪಂಡದು ತೆರಿಪಾಯರು.
ಈ ಚುನಾವಣೆಗಳಿಗೆ ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ, ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಘೋಷಣೆ ಮಾಡಿ, ಘೋಷಿತ ಬೆಂಬಲಿತ ಅಭ್ಯರ್ಥಿಗಳ ಹೆಸರನ್ನು ಬಿಡುಗಡೆ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ದಕ್ಷಿಣ ಕನ್ನಡ, ಕೊಡಗು, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ದಾವಣಗೆರೆಯ ಮೂರು ತಾಲೂಕನ್ನು ಹೊಂದಿರತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರು ಮತ್ತು ಪದವೀಧರರು ಈ ಹಿಂದಿನಿಂದ ಕೂಡ ಪರಂಪರಾಗತವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುತುವರ್ಜಿಯಿಂದ ನೋಂದಣಿಯನ್ನು ಮಾಡಿಕೊಂಡು ಚುನಾವಣಾ ಪ್ರಕ್ರಿಯೆಯಲ್ಲಿ ಪ್ರಕ್ರಿಯೆಯಲ್ಲಿ ಬಾ ಪಾಲ್ಗೊಳ್ಳುವಂಥ ನಾವು ನೋಡಿದ್ದೇವೆ. ಕರಾವಳಿಯ ಸ್ವಾಭಿಮಾನ ಏನಿದೆ, ಆ ಸ್ವಾಭಿಮಾನವನ್ನು ಕೆದಕುವಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರಾವಳಿಯ ಮಹತ್ವವನ್ನು ತೋರಿಸುವ ನಿಟ್ಟಿನಲ್ಲಿ, ಕರಾವಳಿಯ ಸ್ವಾಭಿಮಾನದ ಹಿನ್ನೆಲೆಯಲ್ಲಿ ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇನೆ. ತಮಗೆ ಗೊತ್ತಿದ್ದ ಹಾಗೆ ಶಿಕ್ಷಕ ಕ್ಷೇತ್ರ ಅದು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕ್ಷೇತ್ರ. ನೀವು ಕರಾವಳಿ ಜಿಲ್ಲೆಗಳಂತೂ ಅದು ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಥವಾ ಕಾಲೇಜು ಶಿಕ್ಷಣ ಇರ್ಬೋದು, ತಾಂತ್ರಿಕ, ವೈದ್ಯಕೀಯ ಅಥವಾ ವೃತ್ತಿಪರ ಶಿಕ್ಷಣ ಇರ್ಬೋದು. ಈ ಎಲ್ಲ ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಹೆಗ್ಗುರುತು ಅನ್ನೋ ರೀತಿಯಲ್ಲಿ ತೋರಿಸುವಂಥ ಒಂದು ಶೈಕ್ಷಣಿಕವಾಗಿ ಹೆಗ್ಗುರುತು ಅನ್ನುವಂಥ ಅನ್ನೋ ರೀತಿಯಲ್ಲಿ ತೋರಿಸುವಂಥ ಜಿಲ್ಲೆ ಇದು. ಇಲ್ಲಿಯ ಶಿಕ್ಷಕರ ಪಾತ್ರ ಕೂಡ ಅತ್ಯಂತ ಹಿರಿದಾದ್ದು. ನೀವು ಎಸ್ ಎಸ್ ಎಲ್ ಸಿ ನೋಡ್ಬೋದು ಅಥವಾ ಪಿ ಯು ಸಿ ನೋಡ್ಬೋದು, ಕರಾವಳಿ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು ಅಥವಾ ಕೊಡಗು ಇರ್ಬೋದು. ಇಲ್ಲಿಯ ಸಾಧನೆ ಅಪೂರ್ವವಾಗಿರ್ತಕ್ಕಂಥದ್ದು. ಈ ಸಾಧನೆ ಬರಬೇಕಿದ್ರೆ ಇಲ್ಲಿಯ ಶಿಕ್ಷಕರ ಪರಿಶ್ರಮ, ಶಿಕ್ಷಕರ ಬದ್ಧತೆ, ಅವರ ವೃತ್ತಿಪರತೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಶಿಕ್ಷಕರ ಕ್ಷೇತ್ರಕ್ಕೆ ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಿಂದ ಯಾವುದೇ ಒಬ್ಬ ಅಭ್ಯರ್ಥಿ ಇಲ್ಲ ಅಂತ ಹೇಳುವಂಥ ಸಂಗತಿ ಅತ್ಯಂತ ನೋವಿನ ಸಂಗತಿ ಮತ್ತು ಅತ್ಯಂತ ವಿಷಾದನೀಯ ಸಂಗತಿ. ಆ ಹಿನ್ನೆಲೆಯಲ್ಲಿ ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅಭ್ಯರ್ಥಿಗಳನ್ನು ಭೇಟಿಯಾಗುವಂಥದ್ದು, ಅವರ ಮನವಿಗಳನ್ನು ಸಲ್ಲಿಸುವಂಥದ್ದು ಮತ್ತು ಮನವಿಗೆ ಸ್ಪಂದಿಸಿ ಅಂತ ಹೇಳುವಂಥದ್ದು, ಮತ್ತೆ ಗೆದ್ದ ಮೇಲೆ ಇಂಥ ನಮ್ಮ ನಮ್ಮ ಸಮಸ್ಯೆಗಳನ್ನು ನೀವು ದಯವಿಟ್ಟು ಪ್ರತಿನಿಧಿಸಿ ಅಂತ ಹೇಳುವಂಥ ಪರಂಪರೆ ಇಲ್ಲಿದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಾವು ಕಂಡ ಹಾಗೆ ಈ ಕ್ಷೇತ್ರದ ಚುನಾವಣೆ ಚುನಾವಣೆಯ ರೀತಿ ಕೂಡ ಬದಲಾಗಿದೆ. ನೀವು ಸಾರ್ವತ್ರಿಕ ಚುನಾವಣೆಗಳಲ್ಲಿ ಒಂದು ರೀತಿ ನಡೀತದೆ, ಆದರೆ ಶಿಕ್ಷಕರ ಕ್ಷೇತ್ರ ಅಥವಾ ಪದವೀಧರ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಚುನಾವಣೆಗಳು ಹೇಗಿರಬೇಕು ಅಂತೇಳಿ ಪ್ರಜಾಪ್ರಭುತ್ವದ ಆಶಯಗಳನ್ನ ಎತ್ತಿ ತೋರಿಸುವ ರೀತಿಯಲ್ಲಿ ಇರಬೇಕು. ಪ್ರಜಾಪ್ರಭುತ್ವದ ಆಶಯಗಳಿಗೆ ಧಕ್ಕೆ ಬಾರದ ರೀತಿಯಲ್ಲಿ ಈ ಚುನಾವಣೆ ನಡೀಬೇಕು. ಆದರೆ ಈ ಕ್ಷೇತ್ರದ ಚುನಾವಣೆ ಆ ರೀತಿ ನಡೀತಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಾಗ ದೊಡ್ಡ ಕ್ವಶನ್ ಮಾರ್ಕ್ ನಮಗೆ ಬಂದುಬಿಡ್ತದೆ. ಇವತ್ತು ಈ ಕ್ಷೇತ್ರ ಸ್ಪರ್ಧೆ ಮಾಡುವಂಥ ಅಭ್ಯರ್ಥಿಗಳಿಗೆ ಬೇರೆ ಕ್ಷೇತ್ರಗಳ ರೀತಿಯಲ್ಲಿ ನಾವು ಹಣ ಹಂಚಿ ಗೆಲ್ಲಬಹುದು, ನಾವು ಹೆಂಡವನ್ನು ಹಂಚಿ ಗೆಲ್ಲಬಹುದು, ನಾವು ಬೇರೆ ಬೇರೆ ಕೊಡುಗೆಗಳ ಆಮಿಷಗಳನ್ನು ನೀಡಿ ಗೆಲ್ಲಬಹುದು ಅನ್ನುವಂಥ ರೀತಿಯ ಒಂದು ಮಾನಸಿಕತೆ ಇವತ್ತು ಬೆಳೆದು ಹೋಗಿದೆ. ಈ ಮಾನಸಿಕತೆಯ ಪರಿಣಾಮ ಶಿಕ್ಷಕರ ಒಂದು ಸ್ವಾಭಿಮಾನ ಅಂತ ಏನಿದೆ, ಆ ಶಿಕ್ಷಕರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಈ ಕ್ಷೇತ್ರದ ಮಹತ್ವಕ್ಕೆ ಬಹಳ ದೊಡ್ಡ ಪ್ರಶ್ನೆಯ ಮೂಡುವ ರೀತಿಯಲ್ಲಿ ಈ ಪ್ರಯತ್ನ ನಡೆದೋಗಿದೆ. ಹಾಗಾಗಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸಬೇಕು. ಈ ಕ್ಷೇತ್ರದಲ್ಲಿ ಹಣ, ಹೆಂಡ ಅಥವಾ ಬೇರೆ ಬೇರೆ ಆಮಿಷಗಳು ಕೆಲಸ ಮಾಡುವುದಿಲ್ಲ ಅನ್ನೋದನ್ನು ತೋರಿಸಬೇಕು. ಆ ನಿಟ್ಟಿನಲ್ಲಿ ಇದನ್ನು ವಿರೋಧಿಸಿಕೊಂಡು ನಾನು ಈ ಚುನಾವಣೆಗೆ ಸ್ಪರ್ಧಿಸ್ತಿದ್ದೇನೆ. ಇದಕ್ಕೆ ಎಲ್ಲ ಶಿಕ್ಷಕ ಸಂಘಟನೆಗಳ ಪ್ರತಿನಿಧಿಗಳನ್ನು ಕಳೆದ ಆರು ತಿಂಗಳಲ್ಲಿ ನಿರಂತರವಾಗಿ ಭೇಟಿಯಾಗಿದ್ದೇನೆ. ಕಳೆದ ಮೂರು ದಿವಸಗಳಲ್ಲಿ ಕೂಡ ನಾನು ಈ ಪ್ರಯತ್ನ ಮಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ಸಂಗ್ರಹಿಸಿದ್ದೇನೆ. ಅಭಿಪ್ರಾಯ ಸಂಗ್ರಹಿಸಿ ಸಂಗ್ರಹಿಸಿ ಇವತ್ತು ನಿಮ್ಮ ಮುಖಾಂತರ ಸಾರ್ವಜನಿಕರ ಮುಂದೆ ನಾನು ಬಂದಿದ್ದೇನೆ.
ಡಾಕ್ಟರ್ ರಾಜಮೋಹನ ರಾವ್, ಜ್ಯೋತಿ ರೈ, ನಿತೀಶ್ ಸಾಲ್ಯಾನ್, ಜಿತಿನ್ ಜೀಜೋ ಇಂಚಿತ್ತಿ ಪ್ರಮುಖರು ಸುದ್ದಿಗೋಷ್ಠಿಡು ಒಟ್ಟುಗೇತೆರು.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ, ಪ್ರಧಾನ ಕಚೇರಿ, ಪಡೀಲ್, ಮಂಗಳೂರು.
ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಇಪ್ಪತ್ತೊಂಬತ್ತು ಶಾಖೆಗಳನ್ನು ಹೊಂದಿದ್ದು, ನಿರಂತರ ರಾಜ್ಯ ಹಾಗೂ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆಯುತ್ತಿರುವ ಸಹಕಾರಿ ಸಂಘ. ಕಳೆದ ಒಂದು ದಶಕಗಳಿಂದ ನಿಮ್ಮ ಸೇವೆಯಲ್ಲಿ. ಠೇವಣಿಗಳ ಮೇಲೆ ಆಕರ್ಷಕ ಬಡ್ಡಿದರಗಳು, ವಿವಿಧ ಸಾಲ ಸೌಲಭ್ಯಗಳು, ಚಿನ್ನಾಭರಣ ಸಾಲ ಪ್ರತಿ ಗ್ರಾಂಗೆ ರೂಪಾಯಿ ನಾಲ್ಕು ಸಾವಿರದ ಏಳ್ನೂರ ಐವತ್ತರವರೆಗೆ, ಅತಿ ಶೀಘ್ರ ಚಿನ್ನಾಭರಣ ಸಾಲ ಸೌಲಭ್ಯ, ಗೃಹೋಪಯೋಗಿ ಸಾಲ, ವ್ಯಾಪಾರ ಸಾಲ, ವಾಹನ ಸಾಲ, ಮನೆ ದುರಸ್ತಿ, ವಾಣಿಜ್ಯ ಕಟ್ಟಡಗಳಿಗೆ ಸಾಲ, ಗೃಹ ನಿರ್ಮಾಣ ಸಾಲ, ಕೀ ಸ್ಟ್ಯಾಂಪ್ ಸೇವೆಗಳು ಆಯ್ದ ರಜಾ ದಿನಗಳಲ್ಲೂ ಲಭ್ಯ. ಬ್ಯಾಂಕಿಂಗ್ ಸೇವೆಗಳ ಜೊತೆ ಡಿಡಿ, ಆರ್ಟಿಜಿಎಸ್, ನೆಫ್ಟ್ ಸೌಲಭ್ಯ. Express money, Western Union, L I C ಹಾಗೂ ಎಲ್ಲ ರೀತಿಯ ವಿಮಾ ಸೇವೆಗಳು ನಮ್ಮಲ್ಲಿ ಲಭ್ಯ. ವಾರ್ಷಿಕ ಎರಡು ಸಾವಿರ ಕೋಟಿಗೂ ಹೆಚ್ಚು ವಹಿವಾಟು ನಡೆಸುತ್ತಿರುವ ನಮ್ಮ ಸಹಕಾರಿ ಸಂಘದ ಪ್ರಧಾನ ಕಚೇರಿ ಆತ್ಮಶಕ್ತಿ ಸೌಧ, ಬೈರಾಡಿಕೆರೆ ಹತ್ತಿರ, ಪಡೀಲ್, ಮಂಗಳೂರು.
ರೀಚಲ್ ಸರ್ವಿಸಸ್, ನಿಮ್ಮ ಸೇವೆಯಲ್ಲಿ ನಾವು ಸದಾ ಸಿದ್ಧ. ಜೆರಾಕ್ಸ್ ಮತ್ತು ಟೈಪಿಂಗ್, ಭೂ ದಸ್ತಾವೇಜು, ಕಟ್ಟಡ ಮನೆ ನಕ್ಷೆ, ಮನೆ ಕಟ್ಟಡ ಲೈಸೆನ್ಸ್, ಸಿವಿಲ್ ಇಂಜಿನಿಯರಿಂಗ್ ಕಾಂಟ್ರಾಕ್ಟರ್, ಪಂಚಾಯತ್ ಖಾತಾ, ಬ್ಯಾಂಕ್ ಸಾಲ, ವಾಹನ ಸಾಲ, ತುರ್ತು ವಾಹನ ಮತ್ತು ಬಾಡಿಗೆ ವಾಹನದ ವ್ಯವಸ್ಥೆ, electrical, plumbing works, A C mechanic, steel, aluminium fabrication, ಮದುವೆ, ಸಭೆ ಸಮಾರಂಭಗಳ ಸ್ಟೇಜ್ ಡೆಕೋರೇಷನ್, ಶಾಮಿಯಾನ, ಚೇರ್ ಕಾರ್ಯನಿರ್ವಹಣೆ, ಮನೆ, ವಾಣಿಜ್ಯ ಕಟ್ಟಡ, ಅಲಂಕಾರಿಕ ತೋಟ ನಿರ್ಮಾಣ, ಉದ್ಯೋಗ ಮತ್ತು ತೋಟಗಾರಿಕೆ, ಸರಕಾರಿ ಸೌಲಭ್ಯಗಳ ಮಾಹಿತಿ ಇತ್ಯಾದಿ ಸೇವೆಗಳಿಗೆ ಸಂಪರ್ಕಿಸಿ ಸಿರಿಲ್ ರಾಬರ್ಟ್ ಡಿಸೋಜ, ಒಂಬತ್ತು ಏಳು ನಾಲ್ಕು ಒಂದು ಎಂಟು ಆರು ಆರು ಒಂದು ಎರಡು ಏಳು, Saint Sebastian church auditorium, Thokkottu, Ullal.
Anu mobile ನಿಮಗಾಗಿ ನೀಡುತ್ತಿದೆ ದೀಪಾವಳಿ ಹಬ್ಬದ ಪ್ರಯುಕ್ತ ಬಿಗ್ ದೀಪಾವಳಿ ಸೇಲ್. ಸ್ಮಾರ್ಟ್ಫೋನ್ ಖರೀದಿದಾರರಿಗೆ ಸಂತಸದ ಸುದ್ದಿ. ಅತ್ಯಾಕರ್ಷಕ ಕೊಡುಗೆಗಳು, ಸರಿಸಾಟಿಯಿಲ್ಲದ ಬೆಲೆಗಳಲ್ಲಿ ಹಲವು ಹಣಕಾಸು ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ big festival sale, mega exchange offer, buy one get one free with replacement warranty, get smart watch free with smart phones. Smart phone ಪಡೆಯಿರಿ, ಲಕ್ಕಿ ಕೂಪನ್ ಪಡೆಯಿರಿ ಹಾಗೂ ಗೆಲ್ಲಿರಿ. ಝೀರೋ ಪರ್ಸೆಂಟ್ ಡೌನ್ ಪೇಮೆಂಟ್ನೊಂದಿಗೆ ಐಫೋನ್ ಪಡೆಯಿರಿ. ಇಪ್ಪತ್ನಾಲ್ಕು ತಿಂಗಳವರೆಗೆ ಇಎಂಐ ಲಭ್ಯ. ನಿಮ್ಮ ಬಜೆಟ್ಗೆ ತಕ್ಕಂತೆ ಸುಲಭ ಕಂತುಗಳಲ್ಲಿ ನಿಮ್ಮಿಚ್ಛೆಯ ಸ್ಮಾರ್ಟ್ಫೋನ್. ಅಪ್ಗ್ರೇಡ್ ಆಗಿರಿ ಹೊಸ ಹೊಸ ಫೈವ್ ಜಿಗೆ. ಆಫರ್ ಮೇಲೆ ಆಫರ್ಗಳು ನಿಮ್ಮ ಅನು ಮೊಬೈಲ್ನಲ್ಲಿ ಮಾತ್ರ.
ಇಂದೇ ಭೇಟಿ ಕೊಡಿ Anu mobile, Mahesh complex, near flyover, Thokkottu, Mangaluru. Contact nine one four eight eight one seven two nine one.
ಸುದ್ದಿಗೊಂಚಲಿಗೆ ಸ್ವಾಗತ. ಎಸ್ಎಸ್ಎಲ್ಸಿ ಬೊಕ್ಕ ಪಿಯುಸಿ ಪರೀಕ್ಷೆಡ್ ದಕ್ಷಿಣ ಕನ್ನಡ ಜಿಲ್ಲೆ ಮಲ್ಲ ಸಾಧನೆ ಮಲ್ತದಂಡು. ಈ ಸಾಧನೆ ಇಂಚನೆ ದುಂಬುವರಿಯರೆ ಶಿಕ್ಷಕರನ ಬೊಕ್ಕ ಪೋಷಕರನ ಬೆಂಬಲ ಏಪಲ ಬೋಡು ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ತೆರಿಪಾದೆರು. ಎಸ್ಎಸ್ಎಲ್ಸಿ ಪರೀಕ್ಷೆಡ್ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ರಡ್ಡನೇ ಸ್ಥಾನ ಪಡೆತಂಡು. ಪಿಯುಸಿ ಪರೀಕ್ಷೆಡ್ ಸುರುತ ಸ್ಥಾನ ಪಡೆದು ಜಿಲ್ಲಾ ವಿದ್ಯಾರ್ಥಿಗಳು ಮಲ್ಲ ಸಾಧನೆ ಮಲ್ತದೇರು. ಕರಿ ರಡ್ಡು ವರ್ಷದ ವಿದ್ಯಾರ್ಥಿಲೇನ ಪರೀಕ್ಷೆ ಫಲಿತಾಂಶನ ತುಲನೆ ಮಲ್ತದು ಮೂಜಿ ವಿಭಾಗಲಾದ ವಿಂಗಡಿಸಾದು ಮುಖ್ಯ ಶಿಕ್ಷಕರ ಶಿಕ್ಷಕರನ ಮುಖಾಂತರ ಕಡಿಮೆ ಅಂಕ ಇತ್ತಿನ ಶಾಲೆಗಳಿಗೆ ವಿಶೇಷ ಗಮನ ಕೊರ್ದು ಬೇಲೆ ಮಲ್ತಿನಿದಾತ್ರ ಇಂಚಿತ್ತಿ ಸಾಧನೆ ಮಲ್ಪೆರೆ ಸಾಧ್ಯ ಆಂಡ್. ಇಂದೆಗ್ ಶಿಕ್ಷಕರ್ನ ಶ್ರಮ, ಪೋಷಕರ್ನ ಬೆಂಬಲ ಇತ್ತನು ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ತೆರಿಪಾಯರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ರಿಸಲ್ಟ್ಸು ಅತಿ ಉತ್ತಮ ಒಂದು ಫಲಿತಾಂಶ ಬಂದಿದೆ. ಸೊ ಎಸ್ ಎಸ್ ಎಲ್ ಸಿನಲ್ಲಿ ಇಡೀ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದ್ದೇವೆ ಮತ್ತು ಪಿ ಯುದಲ್ಲಿ ಇಡೀ ರಾಜ್ಯದಲ್ಲೇ ಫಸ್ಟ್ ಪ್ಲೇಸನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪಡೆದಿದೆ. ಇದಕ್ಕೋಸ್ಕರ ಇದು ಸಾಕಷ್ಟು ಪೂರ್ವ ಸಿದ್ಧ ಸಿದ್ಧತೆಗಳನ್ನು ಆ ಇಲಾಖೆಯಿಂದ ಮಾಡಿದ್ದೇವೆ. ಸೊ ಉದಾಹರಣೆಗೆ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹಿಂದಿನ ವರ್ಷದ ರಿಸಲ್ಟನ್ನು ಒಂದು ಡೀಟೇಲ್ಡ್ ಅನಾಲಿಸಿಸ್ ಮಾಡಿ A category, B category, C category ಶಾಲೆಗಳನ್ನು ಐಡೆಂಟಿಫೈ ಮಾಡಿದ್ದೇವೆ. ಅದರಲ್ಲಿ ಸಿ ಕ್ಯಾಟಗರಿ ಶಾಲೆಯಲ್ಲಿರುವಂಥ ಹೆಡ್ ಮಾಸ್ಟರ್ಗಳಿಗೆ ಪ್ರತ್ಯೇಕವಾಗಿ regular sessions, monitoring and motivating sessions ಮತ್ತು ಅವರಿಗೆ ಆಗಿರುವಂತಹ ಏನು ಪ್ರಾಬ್ಲಮ್ಸ್ ಇದೆ, ಇನ್ ಟರ್ಮ್ಸ್ ಆಫ್ ಟೀಚರ್ಸ್ದು ಪ್ರಾಬ್ಲಮ್ಸ್ ಇರ್ಬೋದು, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ದು ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನು ಅಡ್ರೆಸ್ ಮಾಡುವಂಥ ಪ್ರಯತ್ನವನ್ನು ನಾವು ಈ ವರ್ಷ ಮಾಡಿದ್ದೇವೆ. ಸೊ ಅದರಲ್ಲೂ ಕೂಡ ಈಗ last year subject wise result ಅನಾಲಿಸಿಸನ್ನು ಮಾಡಿ ಯಾವ ಸಬ್ಜೆಕ್ಟ್ನಲ್ಲಿ ಯಾವ ಶಾಲೆ ಪ್ರತಿ ವರ್ಷವೂ ಕೂಡ ಕಡಿಮೆ ರಿಸಲ್ಟ್ಸ್ ಕೊಡುವಂಥ ಶಾಲೆಗಳು ಅಂತ ನಾವು ಗುರುತಿಸಿದೆವು. ಆ ಶಾಲೆಗಳಿಗೆ ಪ್ರತ್ಯೇಕವಾಗಿ ವಿಶೇಷ ಒಂದು ಕಾಳಜಿಯನ್ನು ಕೊಟ್ಟು ಆ ಶಾಲೆಗಳಲ್ಲಿ ಇರುವಂತಹ ಕಲಿಕೆಯಲ್ಲಿ ಹಿಂದುಳಿದಿರುವಂಥ ವಿದ್ಯಾರ್ಥಿಗಳನ್ನು ಐಡೆಂಟಿಫೈ ಮಾಡಿದ್ದೇವೆ. ಆ ಶಾಲೆಯಲ್ಲಿ ಮಾಡಿರುವಂಥ assessments, summative and formative assessments and internal assessments, ಮತ್ತು ಈಗ ಶಾಲೆಯಲ್ಲಿ ಆಗುವಂತಹ ಇಂಟರ್ನಲ್ ಎಕ್ಸಾಮಿನೇಷನ್ಸ್ನಲ್ಲಿ ಐಡೆಂಟಿಫೈ ಆಗಿರುವಂತಹ ಸ್ಲೋ ಲರ್ನರ್ಸ್ಗೆ ವಿಶೇಷವಾಗಿ ಒಂದು ಪ್ರತಿದಿನ ಅದೇ ಶಾಲೆಯಲ್ಲೇ ಒನ್ ಅವರ್ ಅಡಿಷ್ನಲ್ ಕ್ಲಾಸಸ್ಸನ್ನು ಕೂಡ ಮಾಡಿದ್ದೇವೆ. ಅದನ್ನೆಲ್ಲ ಮಾಡಿ ಈಗ ಅವರಿಗೆ ಕರೆಕ್ಟಾಗಿ ಓರಿಯೆಂಟೇಷನ್ ಎಲ್ಲ ನಮ್ಮ ಶಿಕ್ಷಕರು ಮತ್ತು ಹೆಡ್ ಮಾಸ್ಟರ್ಗಳು ಮತ್ತು B R C, C R C ಮತ್ತು ಎಂಟೈರ್ ಎಜುಕೇಷನ್ ಡಿಪಾರ್ಟ್ಮೆಂಟು ಆ ಒಂದು ಮೋಟಿವೇಟೆಡ್ ಟೀಮ್ ಆಗಿ ಕೆಲಸ ಮಾಡಿರೋದ್ರಿಂದ ಈ ಒಂದು ಎಸ್ ಎಸ್ ಎಲ್ ಸಿನಲ್ಲಿ ಅತಿ ಉತ್ತಮ ಫಲಿತಾಂಶ ಬಂದಿದೆ. ಸೊ ಈ ಉತ್ತಮ ಫಲಿತಾಂಶ ಕೊಟ್ಟಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನೆಗಳು ಮತ್ತು ಅದಕ್ಕೆ ಎಲ್ಲರೂ ಸಹಕರಿಸಿರುವಂಥ ಇಲಾಖಾ ಅಧಿಕಾರಿಗಳಿಗೂ ಕೂಡ ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿಯ ಈಗ ಪಿ ಯು ಟೂನಲ್ಲೂ ಕೂಡ ಒಳ್ಳೆಯ ಉತ್ತಮ ಒಂದು ರಿಸಲ್ಟ್ ಬಂದಿದೆ. ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನಕ್ಕೆ ಈ ಪಿ ಯು ಟೂ ರಿಸಲ್ಟ್ ಬಂದಿದೆ. ಅದಕ್ಕೂ ಕೂಡ ಈ ರೀತಿಯಾದಂತಹ focused and targeted approaches from the department side is of great help. So ಹಿಂದಿನ ವರ್ಷಕ್ಕಿಂತ ಕಂಪ್ಯಾರಿಸನ್ನಲ್ಲಿ ನಾವು ಹದಿನೇಳನೇ ಸ್ಥಾನದಲ್ಲಿ ಇದ್ದು ಮತ್ತೆ ನಾವು ಎರಡನೇ ಸ್ಥಾನಕ್ಕೆ ಎಸ್ ಎಸ್ ಎಲ್ ಸಿ ರಿಸಲ್ಟ್ಸ್ನಲ್ಲಿ ಬಂದಿದ್ದೇವೆ. ಇದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ತರುವಂಥ ಒಂದು ವಿಚಾರ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ತಾವು ಅಭ್ಯರ್ಥಿಗಳಾಗಿರಬಹುದು ಮತ್ತು ಈ ಪ್ಯಾರೆಂಟ್ಸ್ ಇರಬಹುದು, ಪ್ಯಾರೆಂಟ್ಸ್ದು ರೋಲ್ ಬಹಳ ಇಂಪಾರ್ಟೆಂಟ್ ಇದೆ ಇದರಲ್ಲಿ. ಪ್ಯಾರೆಂಟ್ಸ್ದು ಡೆಡಿಕೇಶನ್ ಇಲ್ಲದೆ ಯಾವುದು ಸ್ಟೂಡೆಂಟು ಮತ್ತು ಟೀಚರ್ಸ್ ಸಪೋರ್ಟ್ ಇಲ್ಲದೆ ಯಾವುದು ಸ್ಟೂಡೆಂಟು ಈ ರೀತಿ ಒಂದು ಒಳ್ಳೆಯ ಒಂದು ರಿಸಲ್ಟ್ಸ್ ತರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವರೆಲ್ಲರೂ ಸಹಕಾರ ಮಾಡಿರೋದ್ರಿಂದ ಬಂದಿದೆ. ಸೊ ಎಲ್ಲರಿಗೂ ಒಬ್ಬ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ನಾನು ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೇನೆ.
ಶ್ರೀ ದುರ್ಗಾ ಪರಮೇಶ್ವರಿ ನಾಗಕನ್ನಿಕಾ ಮತ್ತು ರಕ್ತೇಶ್ವರಿ ಕ್ಷೇತ್ರ, ಪಿಲಾರುಪಲ್ಲ, ಸೋಮೇಶ್ವರ ಗ್ರಾಮ. ಹತ್ತನೆಯ ವರ್ಷದ ಪ್ರತಿಷ್ಠಾ ವರ್ಧಂತಿ ಉತ್ಸವ ದಿನಾಂಕ ಇಪ್ಪತ್ತು ಐದು ಇಪ್ಪತ್ನಾಲ್ಕು ಸೋಮವಾರ ಮತ್ತು ಇಪ್ಪತ್ತೊಂದು ಐದು ಇಪ್ಪತ್ನಾಲ್ಕು ಮಂಗಳವಾರ. ಕಾರ್ಯಕ್ರಮಗಳು: ಇಪ್ಪತ್ತು ಐದು ಇಪ್ಪತ್ನಾಲ್ಕು ಸೋಮವಾರ ಸಂಜೆ ಆರು ಗಂಟೆಗೆ ಶ್ರೀ ದುರ್ಗಾ ನಮಸ್ಕಾರ ಪೂಜೆ, ರಾತ್ರಿ ಎಂಟು ಗಂಟೆಗೆ ಮಹಾಪೂಜೆ, ಪ್ರಸಾದ ವಿತರಣೆ. ದಿನಾಂಕ ಇಪ್ಪತ್ತೊಂದು ಐದು ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಗಣಹೋಮ, ಒಂಬತ್ತಕ್ಕೆ ಪುಣ್ಯಾಹ ವಚನ, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನವಕ ಪ್ರಧಾನ, ನವಕ ಕಲಶ, ನಾಗತಂಬಿಲ. ಹತ್ತು ಗಂಟೆಗೆ ಆಶ್ಲೇಷ ಬಲಿ ಪ್ರಾರಂಭ. ಹನ್ನೊಂದು ಮೂವತ್ತಕ್ಕೆ ಗುಳಿಗ ಸನ್ಯಾಸಿ ಭೈರವ ದೈವಗಳಿಗೆ ಆವರಣ ಸೇವೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ. ಮಧ್ಯಾಹ್ನ ಒಂದು ಗಂಟೆಗೆ ಮಹಾ ಅನ್ನ ಸಂತರ್ಪಣೆ. ಸಂಜೆ ಆರು ಗಂಟೆಗೆ ಭಜನಾ ಕಾರ್ಯಕ್ರಮ. ಸರ್ವರಿಗೂ ಆದರದ ಸ್ವಾಗತ. ಪಿಲಾರು ಪಲ್ಲದ ನಾಗರಿಕರು ಹಾಗೂ ಊರ ಹತ್ತು ಸಮಸ್ತರು. ಶುಭ ವಿವಾಹ. ತಲಪಾಡಿ ದೇವಿನಗರ ಶ್ರೀಮತಿ ವಾರಿಜಾ ಜನಾರ್ದನ ಸಪಲ್ಯರ ಮಗಳು, ಪೊಸಕುರಲ್ ವಾಹಿನಿಯ ಹಿರಿಯ ಉಪಸಂಪಾದಕಿ ಇಂದುಮತಿಯವರ ವಿವಾಹವು ಮಜಿಬೈಲು ಕಟ್ಟೆ ದಿವಂಗತ ತುಕ್ರ ಸಪಲ್ಯರ ಸುಪುತ್ರ ಅಂಬರೀಷರೊಂದಿಗೆ ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಗುರುವಾರ ಬೆಳಗ್ಗೆ ನಡೆಯಿತು. ನೂತನ ವಧೂವರರ ಮುಂದಿನ ದಾಂಪತ್ಯ ಬದುಕು ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿರಲಿ, ಶ್ರೀ ದೇವರ ಅನುಗ್ರಹ ಸದಾ ಇರಲಿ ಎಂದು ಶುಭ ಹಾರೈಸುವ ಪೊಸಕುರಲ್ ಬಳಗ.
ಹೊಸ ಮನೆ ನಿರ್ಮಾಣಕ್ಕೆ, ಖರೀದಿಗೆ ಅತ್ಯಂತ ವಿಶ್ವಾಸಾರ್ಹ ಸಂಸ್ಥೆ ಮೂಕಾಂಬಿಕಾ ಕನ್ಸ್ಟ್ರಕ್ಷನ್ಸ್ ಮಾಡೂರು. ವಾಸ್ತು ಪ್ರಕಾರದ ಮನೆ ನಿರ್ಮಾಣ ಅತಿ ಕಡಿಮೆ ವೆಚ್ಚ ಹಾಗೂ ಅತ್ಯಂತ ತಾಂತ್ರಿಕತೆಗೆ ಲೋನ್ ಸೌಲಭ್ಯದೊಂದಿಗೆ ಮೂರರಿಂದ ಎಂಟು ತಿಂಗಳೊಳಗೆ ಮನೆ ಕಟ್ಟಡ ಕಾಮಗಾರಿಗಳಿಗೆ. ಎರಡು ದಶಕಗಳಿಗೂ ಹೆಚ್ಚಿನ ಅನುಭವ. ಎ ದರ್ಜೆಯ ಪಿಡಬ್ಲ್ಯೂಡಿ ಸಿವಿಲ್ ಗುತ್ತಿಗೆದಾರ ಪರವಾನಗಿ ಹೊಂದಿರುವ ಸಂಸ್ಥೆ. ಹರಿದಾಸ್ ಕೆ ಮಾಡೂರು, ಮೂಕಾಂಬಿಕಾ ಕನ್ಸ್ಟ್ರಕ್ಷನ್ಸ್ ಮಾಡೂರು. ಮೊಬೈಲ್ ಒಂಬತ್ತು ಎಂಟು ಎಂಟು ಸೊನ್ನೆ ಒಂದು ಐದು ಮೂರು ಆರು ಆರು ಐದು, ದೂರವಾಣಿ ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಎರಡು ಎಂಟು ಒಂದು ಐದು ಒಂಬತ್ತು ಮೂರು.
ಸುದ್ದಿಗೊಂಚಲಿಗೆ ಸ್ವಾಗತ. ಗುಬ್ಬಿದ ಗೂಡು ಎಲ್ಲೆ ಜೋಕ್ಲೆನ ವಾದ್ಯಗೋಷ್ಠಿ ಗಾಯನದ ಚಾತುರ್ಪದ ತುಳುಪದ ಪ್ರಾಸ ಗಾಯನದ ಪೊರ್ಲುನು ಇತ್ತೆ ತೂಕ. ಗುಬ್ಬಿದ ಗೂಡು ಎಲ್ಲೂರು ಶ್ರೀನಿವಾಸ ರಾಯರು ಬೊಕ್ಕ ಸಮಿತಿದಕ್ಲು ತರಬೇತಿ ಕೊರ್ದು ತಯಾರು ಮಲ್ತಿನ ಜೋಕ್ಲೆನ ಪದಪ್ರಾಸ ಗಾಯನ ನನೊರ ಕೇನ್ಗ ಪನ್ಪುಲೆ ಕೈತಂಡು. ಪದಪ್ರಾಸ ಗಾಯನದ ಒಂತೆ ಪೊರ್ಲು ಮೂಲುಂಡು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ವಿಘ್ನ ವಿನಾಶಕ ಆನೆಮೋಣದ ಗಣಪತಿನ ವಂದಿಸಾವೊಂದು ಇತ್ತಿನ ಗಣ್ಯರೆಗ್ಲ ಬತ್ತಿನ ಬಿನ್ನೆರೆಗ್ಲ ಸೊಲ್ಮೆದ ಸಂದಾವೊಂದು ನಮ್ಮ ಈ ಕಾರ್ಯಕ್ರಮದ ಸುರುಮಂಪೆರಗು ಅನುಕೇನೊಂದಿಲ್ಲ.
ಆತ್ಮೀಯ ವೀಕ್ಷಕ ಬಾಂಧವರೇ, ಇಡಗು ಪೊಸಕುರಲ್ದ ಇನಿತ ಸುದ್ದಿಗೊಂಚಲ್ನ ಮುಗಿತೊಂದಲ್ಲ. ನಿರಂತರ ಸುದ್ದಿಲಿಗಾದ ಒಂದು ಪುಲೆ Posakural twenty four into seven.